ಕೊಂಡಿ ಕಳಚುವ ಮುನ್ನ ಸ್ವಲ್ಪ ಮಾತಾಡಿ ಪ್ಲೀಸ್. ಲೇಖಕರು Dr. Virupaksha Devaramane. 1. ಒಂದಡಿ ದೂರ ಮೀರುವವರು ಯಾರು? ಮನಸ್ಸು ಮನಸ್ಸು ಬೆರೆತು ನಿನಗಾಗಿ ನಾನು, ನನಗಾಗಿ ನೀನು ಜನ್ಮ ತಾಳಿರುವೆ ಎನ್ನುವ ಭಾವ ತಳೆದು ನೀನಿಲ್ಲದೆ ನಾನಿಲ್ಲ, ನೀನಲ್ಲದೆ ನನಗೆ ಅಸ್ತಿತ್ವವಿಲ್ಲವೆನಿಸಿಬಿಡುವ ಪ್ರೇಮ ವಿವಾಹಗಳು. ಮನೆಯವರೆಲ್ಲ ಒಂದಾಗಿ, ಹಿರಿಯರೆಲ್ಲ ಯೋಚಿಸಿ, ತಿಂಗಳುಗಳೇ ಯೋಚಿಸಿ, ಜಾತಕ ಗ್ರಹಗತಿಗಳನ್ನು ಹೋಲಿಸಿ ನೋಡಿ, ಕುಟುಂಬಗಳು ಕುಳಿತು ಚರ್ಚಿಸಿ ಮೇಡ್ ಫಾರ್ ಈಚ್ ಅದರ್ ಅನ್ನೋ ಹಾಗೆ ಸಾಂಪ್ರದಾಯಿಕ ವಿಧಿ ವಿಧಾನಗಳಲ್ಲಿ ಪೂರ್ಣಗೊಳ್ಳುವ ಅರೇಂಜ್ಡ್ ಮ್ಯಾರೇಜಸ್. ಮೊದಲ ನೋಟಕ್ಕೆ ಇಷ್ಟವಾಯಿತು, ತಕ್ಷಣ ಪ್ರಪೋಸ್ ಮಾಡಿದೆ, ಮದುವೆಯಾಯಿತು, ಈಗ 2 ಮಕ್ಕಳು ಎನ್ನುವ ಅವಸರದ ಮದುವೆಗಳು. ಎಲ್ಲ ರೀತಿಯ ಮದುವೆಗಳು, ದಾಂಪತ್ಯಗಳು ಪ್ರಾರಂಭದ ದಿನಗಳ ಉತ್ಸಾಹ, ಹರ್ಷ, ಒಲವು, ಬೆಸುಗೆ, ತೀವ್ರತೆ ಉಳಿಸಿಕೊಂಡು ಹಲವು ವರ್ಷಗಳು ಮುಂದುವರಿಸಿಕೊಂಡು ಬರುವುದು ಒಂದು ಸಾಹಸವೇ ಸರಿ. ವೈವಾಹಿಕ ಜೀವನದ ರಜತೋತ್ಸವ, ಸುವರ್ಣೋತ್ಸವಗಳು ಬಂದರೆ ದಾಂಪತ್ಯ ಮುಂದುವರಿಸಿಕೊಂಡು ಬಂದದ್ದಕ್ಕೆ ಹೊಗಳಬೇಕೋ, ಮುರಿಯದಂತೆ ಕಾಪಾಡಿಕೊಂಡು ಬಂದದ್ದಕ್ಕೆ ಪ್ರಶಂಸಿಸಬೇಕೋ ತಿಳಿಯದ ಪರಿಸ್ಥಿತಿ. ಯಾಕೆ ಹೀಗಾಗುತ್ತೆ? ಒಂದು ಸಂಬಂಧವನ್ನ ಹಲವು ವರ್ಷ ಕಾಪಾಡಿಕೊಂಡು ಬರುವುದು ಅಷ್ಟು ಕಷ್ಟದ ಕೆಲಸವಾ? ಈ ಸಂಬಂಧ ಹಲವು ಜನ್ಮಗಳ ಬಂಧ ಎನಿಸಿದ್ದು ಅಷ್ಟು ಬೇಗ ಇದು ಹಳಸಲು, ಸರಿ ಮಾಡಲಾಗದಷ್ಟು ದುಸ್ಥಿತಿಗೆ ಬಂದಿದೆ ಅನಿಸಿಬಿಡಲು ಏನು ಕಾರಣ? ಯಾರು ಕಾರಣ? 18ರ ಹುಚ್ಚು ಪ್ರೀತಿ ಇರಲಿ, 60ರ ಷಷ್ಠಿ ಸಂಭ್ರಮವಿರಲಿ, ದಂಪತಿಗಳೀರ್ವರಿಗೆ ದಾಂಪತ್ಯದ ಜೀವಂತಿಕೆಯನ್ನು ಕಾಪಾಡುವ, ಪ್ರತಿನಿತ್ಯ ಪೋಷಿಸಿ ಬೆಳೆಸುವ, ನಿತ್ಯ ನೂತನವಾಗಿಡುವ ಮನಸ್ಸು ಖಂಡಿತ ಬೇಕು. ಪ್ರತಿನಿತ್ಯ ಹೊಸ ದಿನದಂತೆ, ಹೊಸ ಬಾಳಿನಂತೆ ಬದಲಾಯಿಸಿಕೊಳ್ಳಲು ಶ್ರಮಿಸದಿದ್ದರೆ ಸಂಬಂಧ ಹಳಸದೆ ಏನಾದೀತು? ಕ್ರಮೇಣ ಹೀರೋನಂತಿದ್ದ ಗಂಡ ವಿಲನ್ ಅನಿಸತೊಡಗುತ್ತಾನೆ. ಸಂವೇದಿಯಾಗಿದ್ದವ ಕ್ರೂರಿಯೆನಿಸುತ್ತಾನೆ. ಅವನೊಳಗಿನ ಗೆಳೆಯ ಯಾವತ್ತೋ ಸತ್ತು ಹೋಗಿರುತ್ತಾನೆ. ಅಪ್ಪನಂತಿದ್ದ ಗಂಡ ಅಧಿಕಾರಿಯಂತೆ ವರ್ತಿಸತೊಡಗುತ್ತಾನೆ. ಕನಸುಗಳನ್ನು ಪ್ರೀತಿಸಿ ನನಸಾಗಿಸುತ್ತಿದ್ದ ಪ್ರಿಯತಮ ಜೀವನವನ್ನು ಅಸಹನೀಯವಾಗಿಸುತ್ತಾನೆ. ಗೆಳತಿಯಂತಿದ್ದ ಹೆಂಡತಿ ಕಂಪ್ಲೇಂಟ್ ಬಾಕ್ಸ್ನ ಹಾಗೆ, ರಾಜಕುಮಾರಿಯಂತ ಹುಡುಗಿ ಶೂರ್ಪನಖಿಯಂತೆ, ಪ್ರಾಣ ಸ್ನೇಹಿತೆಯಂತಿದ್ದವಳು ಪ್ರಾಣ ಹಿಂಡುವ ವ್ಯಕ್ತಿಯಾಗುತ್ತಾಳೆ. ಮಾತುಗಳು ಮಿತವಾಗುತ್ತವೆ. ಅಪ್ಪುಗೆಯು ಕೇವಲ ಕನಸಾಗುತ್ತದೆ. ಬದುಕು ಒಂದು ರೊಟೀನ್ನಂತೆ ಸಾಗತೊಡಗಿ ಇಷ್ಟೇನಾ ಜೀವನ ಅಂದ್ರೆ ಅನಿಸತೊಡಗುತ್ತದೆ. ಮನೆ ಮನಗಳಲ್ಲಿ ಸ್ವಗತ ಮೌನದ ಅಟ್ಟಹಾಸ ಮೊರೆಯತೊಡಗುತ್ತದೆ. ಮನಸ್ಸುಗಳು ದೂರ, ದೇಹಗಳು ದೂರ, ದೂರವಾದ್ರೂ ಎಷ್ಟು? ಕೇವಲ ಒಂದಡಿ ಮಾತ್ರ. ಕೈ ಚಾಚಿದರೆ ಅವನು ಸಿಕ್ಕಾನು. ನಿದ್ರೆಯಲ್ಲಿ ತಪ್ಪು ಕಾಲು ಅಲುಗಾಡಿಸಿದರೂ ಅವಳ ಕಾಲ ಮೇಲೆ ಬಿದ್ದೀತು. ತಿರುಗಿ ಉಸಿರಾಡಿದರೆ ಅವಳ ಮುಂಗುರುಳು ಲಾಸ್ಯವಾಡೀತು. ಆದರೆ ಆ ಒಂದಡಿ ದೂರ ಮಾತ್ರ ಭಯಂಕರ ರೌದ್ರ ಕಣಿವೆ ಏರ್ಪಟ್ಟಿರುತ್ತದೆ. ಇದೇ ಪರಿಸ್ಥಿತಿ ಮುಂದುವರೆದು ಮಕ್ಕಳಾದರೆ ಅಲ್ಲಿಗೆ ದಾಂಪತ್ಯದ ಕಥೆಗೆ ಇತಿಶ್ರೀ. ಹಾಗಾದ್ರೆ ಏನ್ ಮಾಡೋಣ? ಯಾರು ಮೀರೋದು ಈ ಒಂದಡಿ ದೂರ? ನಾನಾ, ಅವಳ? ಯಾರು ಮೊದಲು ಅಪ್ಪಿ ಸಾರಿ ಹೇಳುವುದು? ಅವನ, ನಾನಾ? ದಾಂಪತ್ಯಕ್ಕೆ ಹೊಸ ಹುರುಪು ತುಂಬುವುದು ಯಾರು? ಯಾರದು ತಪ್ಪು? ಈ ಪ್ರಶ್ನೆಗಳಲ್ಲಿ ಜೀವನ ಮುಗಿದು ಹೋಗೋದು ಬೇಡ. ನನ್ನ ಸಂಗಾತಿಗೋಸ್ಕರ ನಾನು ಸೋತು ನನ್ನ ದಾಂಪತ್ಯವನ್ನ ಗೆಲ್ಲಿಸುತ್ತೇನೆ. ತಪ್ಪು ಯಾರದಿದ್ದರೇನಂತೆ, ಸರಿ ಹೆಜ್ಜೆ ನನ್ನದಾಗ್ಲಿ. ದಾರಿ ಹೋಕರಿಗೆ ತೊಂದರೆಯಾದರೆ ಕ್ಷಮಿಸಿ ಎಂದು ತಕ್ಷಣ ಹೇಳಿಬಿಡುವ ನಾವು ಕ್ಷಮಿಸಲು, ಕ್ಷಮೆ ಕೇಳಲು ದಾಂಪತ್ಯದಲ್ಲೇಕೆ ವರ್ಷಗಳನ್ನು ಕಳೆಯುತ್ತೇವೆ? ಒಂದಡಿಯನ್ನು ಮೀರಲು ನಾನು ಯಾವಾಗಲೂ ರೆಡಿ. ನೀವು? ಬದುಕು ಎನ್ನುವುದು ಕೊಳಲು ಇದ್ದಂತೆ. ಅದರಲ್ಲಿ ತುಂಬಾ ರಂಧ್ರಗಳು, ಖಾಲಿತನವೇ ತುಂಬಿರುತ್ತೆ. ಆದರೆ ಜಾಣತನದಿಂದ ನುಡಿಸುವ ಕಲೆ ಒಲಿದರೆ ಆ ರಂಧ್ರ ಹಾಗೂ ಖಾಲಿತನಗಳಿಂದ ಅದ್ಭುತ ಜೀವನ ಸಂಗೀತವನ್ನು ನುಡಿಸಬಹುದು. 2. ಮನಸ್ಸು, ಮುನಿಸು, ಮೌನ. ಅಪ್ಪ ಮಗ, ಗಂಡ ಹೆಂಡತಿ, ತಾಯಿ ಮಗಳು, ಗೆಳೆಯ ಗೆಳತಿ, ಸಂಬಂಧ ಯಾವುದೇ ಇರಲಿ.
Sample complete. Ready to continue?